ಯಾವುದು?
ಬೇಜಾರು ಅನಿಸಿದೆ ಅಂತ ಹೇಳಿದರೆ, ನಾನು ಉಸ್ತುವಾರಿ ನನ್ನ ಕ್ಲಾಸ್ಮೇಟ್ ಇದ್ದ ಎಸ್ ಪಿ ಮಧುಕರ್ ಶೆಟ್ಟಿ, ಆತ್ಮದಿಂದ ಎಲ್ಲ ಆಟದಲ್ಲಿ ಗ್ರೌಂಡಲ್ಲಿ ನಾವು ಆತ್ಮದಿಂದ ಇದ್ದೆವು. ಮತ್ತು ಇದಕ್ಕೆ I P S officer.
ಓ, ಹೌದು.
ನಾನು ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಅವರು ತೀರಿ ಹೋದರು.
ಹ್ಮ್.
ಸೊ ಅವತ್ತು ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಸ್ಟೇಟ್ ಹಾನರ್ ಮಾಡುವಾಗ I was to keep the flower ಅವನ ಇದಕ್ಕೆ. ಆವಾಗ ಅದು ನಮಗೆ ನೆನಪು ಬರ್ತದೆ. ನನ್ನ ಕ್ಲಾಸ್ಮೇಟ್ ಅವನ ಅಷ್ಟು ಆಫೀಸರ್ ಜೊತೆಲಿ ವರ್ಕ್ ಮಾಡುವವರು.
ನೀವು ತುಂಬಾ ಕ್ಲೋಸ್ ಫ್ರೆಂಡ್ಸಾ ಸರ್?
ಹೌದು, ನಾವು ಜೊತೆಲಿದ್ದ ಹೈಸ್ಕೂಲು ಇದರಲ್ಲಿ ಸ್ಕೂಲಲ್ಲಿ.
ಹ್ಮ್ ಹ್ಮ್. ಯಾ.
ಸೊ ಮತ್ತೆ ಅದ ನಂತರ ನಮ್ಗೆ ಗ್ಯಾಪ್ ಇದ್ದರೂ ಕೂಡ ಎಲ್ಲಾದರೂ ಸಿಗ್ತಾ ಇದ್ರು, ಲಿಮಿಟೆಡ್ ಮಾತಿತ್ತು.
ಹ್ಮ್ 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 ಹ್ಮ್
ನನ್ಗೆ ಕೂಡ ಗೊತ್ತಿರಲಿಲ್ಲ, ನಾನು ಅವರು ಆ ಫಾರಿನ್ ಹೋಗಿದ್ದಂತ ಸುದ್ದಿ ಆಯಿತು. ಮತ್ತು ಅವರು ಬಂದು ಇಲ್ಲಿ ಹೈದರಾಬಾದ್ ಅಕಾಡೆಮಿ ಅಂತ ನನ್ಗೆ ಕೂಡ ತಲೆಯಲ್ಲಿಲ್ಲ. ಇದು ನಾನು ಅವ್ರು ಮಂಗಳೂರಿಗೆ ಅವರನ್ನು ತರ್ತಿದ್ದೆ, ನಾನೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದೆ. ಈ ರೀತಿ ಒಂದು ಕೆಲವು ವಿಚಾರಕ್ಕೆ ಯಾವಾಗಲೂ ನಮ್ಗೆ ನೆನಪು ಬರ್ತದೆ.
ಹ್ಮ್.
ಒಂದದು ನನ್ನ ಕ್ಲಾಸ್ಮೇಟಿಗೆ ನಾನೇ ಉಸ್ತುವಾರಿ ಮಂತ್ರಿಯಾಗಿ ಅವನ ಶವಕ್ಕೆ ಇದಿರುವಂಥದ್ದು.
ಓ
ಮತ್ತು ಕೆಲವೊಮ್ಮೆ ನಾನು ಕಾರಲ್ಲಿ ಹೋಗ್ತಾ ಇದ್ದಾಗ ಒಂದು ಆಕ್ಸಿಡೆಂಟ್ ಆಯಿತು. ಆಗ ನನ್ನ ಒಂದು ತಂದೆ ತಾಯಿ ಕೆಳಗೆ ಬಿದ್ದಿದ್ರು. ಅದು ನನ್ನ ಕ ನನ್ನ ಕಾರ್ ಅವ್ರಿಗೆ ಕೊಟ್ಟು, ಮಿನಿಸ್ಟರ್ ಕಾರ್ ಕೊಟ್ಟು ನಾನು ರಿಕ್ಷಾದಲ್ಲಿ ಹೋದೆ. ಅವ್ರು ಅಡ್ಮಿಟ್ ಮಾಡಿದ್ರು. ಆಫ್ಟರ್ ಟೂ ಡೇಸ್ ಅವ್ರ ಮಗ ಬಂದ. ಮತ್ತು ಅವತ್ತು ನೀವು ಬಚಾವ್ ಮಾಡಿದ ನನ್ನ ತಂದೆಯನ್ನು, ನನ್ನ ತಂದೆ ತಾಯಂದಿರನ್ನು, ಮತ್ತು ತಂದೆ ತೀರಿ ಹೋದರು. ಆದರೂ ನಾನು thanks ಹೇಳಲಿಕ್ಕೆ ಬಂದೇನೆ ಯಾಕಂತ ಹೇಳಿದರೆ, ಅಟ್ಲೀಸ್ಟ್ ನೀವು ಬಚಾವ್ ಮಾಡಿದ ಕಾರಣ ಅವ್ರು ಒಂದು ವಾರ ಬದುಕಿದ್ರು. ನನಗೆ ನನಗೆ ಪಬ್ಲಿಕ್ ಆಕ್ಸಿಡೆಂಟ್, ಅವ್ರು ಬದುಕಿದ್ರು.
ಓ, ಅವರ ಯಾರಂತ ಗೊತ್ತಿರ್ಲಿಲ್ಲ ಸರ್ ಪಬ್ಲಿಕ್ಕು? ಹ್ಮ್
ಅಟ್ಲೀಸ್ಟ್ ನನಗೆ ನಾನು ಫಾರಿನ್ ಬಂದು ಒಂದು ಎರಡು ಕಡೆಗಳಿಗೆ ತಂದೆ ಇರಲಿಕ್ಕೆ ಅಂತ ಅವಕಾಶ ಸಿಕ್ಕಿದ್ದಂತೇಳಿ ಅದು ಈಗಲೂ ಒಂದು ನೆನಪು ನೆನಪು ಯಾಕಂತ ಹೇಳಿದರೆ, ಸಿ ಸಣ್ಣ ಸಣ್ಣ ಪುಟ್ಟ ವಿಚಾರಗಳು ಅದು ನಮ್ಗೆ ಗೊತ್ತಿಲ್ಲ ಇದು ಎಷ್ಟು ದೊಡ್ಡ ಒಂದು ಇಫೆಕ್ಟ್ ಕೊಡ್ತದೆ ಅಂತೇಳಿ.
ಹ್ಮ್ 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 ಹ್ಮ್
ಅದು ಅವ್ರಿಗೆ ಎಷ್ಟೊಂದು ಉಪಕಾರ ಆಗ್ತದೆ ಒಂದು. ಸೆಕೆಂಡ್, ಇವತ್ತಿಗೂ ಕೂಡ ನೀವು ಜನರ ಒಂದು ಅಭಿಪ್ರಾಯ ಮತ್ತು ಒಪಿನಿಯನ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಇರಲಿ, ಬೆಸ್ಟ್ ನನ್ನ ಒಪಿನಿಯನ್ಗೆ ಬಂದಂತ ಹೇಳಿದರೆ, ನಾನು ಎಷ್ಟು ಹೆಲ್ತ್ ಮಿನಿಸ್ಟರ್ ಆಗಿ ಫುಡ್ ಮಿನಿಸ್ಟರ್ ಕೆಲಸ ಮಾಡಿದ್ದೇನೆ, ಇದಕ್ಕೆ ಬರಲಿಲ್ಲ, ಈ ಮಾನವೀಯತೆ ಕೆಲಸಕ್ಕೆ ಇವತ್ತು ಬಂದದ್ದು.
ಹ್ಮ್ ಹ್ಮ್ ಹ್ಮ್
ಅದರ ಅರ್ಥ ಏನಂತ ಹೇಳಿದರೆ, ಜನ ಮಾನವೀಯತೆ ಕೆಲಸವನ್ನು ಹೆಚ್ಚು ಇಷ್ಟಪಡ್ತಾರೆ. ದೊಡ್ಡ ದೊಡ್ಡ ಕೆಲಸಕ್ಕಿಂತಲೂ ಕೂಡ ಮಾನವೀಯತೆ ಕೆಲಸ ಏನಿದೆ ಅದು ಜನರಿಗೆ ಹೆಚ್ಚು ಹತ್ತಿರವಾಗ್ತದೆ.
ಹ್ಮ್
ಅತ್ಯಂತ ಕಡು ಬಡವರು ಬಂದು ಒಂದು ಕೈ ಇಟ್ಕೊಂಡು ಮಾತಾಡ್ತಾರೆ, ಕೆಲವು ಖುಷಿಯಿಂದ ಮಾತಾಡ್ತಾರೆ, ಕೆಲವು ಜೋರಲ್ಲಿ ಮಾತಾಡ್ತಾರೆ.
ಹ್ಮ್
ಒಬ್ಬ ನಿರ್ಗತಿಕ, ರೋಡ್ ಸೈಡ್ ನಿರ್ಗತಿಕನು ಕೂಡ ಅವನು ಏನೇ ಮಾತಾಡೋ ಕೂಡ ನಮಗೆ ಸಮಾಧಾನ ಏನಂತೇಳಿ ಅಟ್ಲೀಸ್ಟ್ ಅಷ್ಟು ವಿಶ್ವಾಸ, ಒಂದು ಧೈರ್ಯ ನಮ್ಮ ಜೊತೆ ಮಾತಾಡೋದು ಇದೆಯಲ್ಲ.
ಹ್ಮ್ ಹ್ಮ್
ಸೊ ಇದು ಆಲ್ these ಸಣ್ಣ ರಾಜ್ಯಕ್ಕೆ ನಮಗೆ ಸಣ್ಣ ಸಣ್ಣ ವಿಚಾರ ಆದರೂ ಕೂಡ ಅದು ನಮಗೆ ದೊಡ್ಡ ಮಟ್ಟದ ಒಂದು ಸಮಾಧಾನವನ್ನು ನಮ್ಮಲ್ಲಿ ಕೊಡ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ನಾನು ನಾನು ದೊಡ್ಡ ದೊಡ್ಡ ವಿಚಾರಗಳನ್ನು ಮತ್ತು ಇದನ್ನು ನೆನಪಿಟ್ಟುಕೊಳ್ಳೋದಿಲ್ಲ, ಈ ಸಣ್ಣ ಸಣ್ಣ ವಿಚಾರಗಳನ್ನು ನಾನು ಜಾಸ್ತಿ ನೆನಪಿಟ್ಕೊಳ್ಳುವಂಥದ್ದು.
ಹ್ಮ್ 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 ಓಕೆ.